ನಟ ರಾಕಿಂಗ್ ಸ್ಟಾರ್ ಯಶ್ ದೊಡ್ಡ ಕೋಟೆಯೊಂದನ್ನು ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರಾಕಿಯ ಎಂಪೈರ್ ಒಳಗಡೆ ಯಾವ ಸೂಪರ್ ಸ್ಟಾರ್ಗಳು ಹೋದರೂ ಕೂಡ ಮಣ್ಣು ಮುಕ್ಕಿ ಹೊರಬರೋದಂತೂ ಗ್ಯಾರಂಟಿಯಾಗಿದೆ. ಆದರೆ ಇದೀಗ ಯಶ್ಗೆ ಎರಡು ದೊಡ್ಡ ಕಂಟಕಗಳು ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂದು ಕಡೆ ತಾಯಿಯ ರಾಂಗ್ ನಿರ್ಧಾರಗಳು, ಮತ್ತೊಂದು ಕಡೆ ಸಿನಿ ಮಾರ್ಕೆಟ್ನಲ್ಲಿ ರಣವೀರ್ ಸಿಂಗ್ ಸಿಕ್ಕಾಪಟ್ಟೆ ಫೈಟನ್ನು ಯಶ್ಗೆ ಕೊಡ್ತಾ ಇದ್ದಾರೆ. ಹಾಗಾದರೆ ಏನಿದು ರಾಕಿಯ ರಣಕಂಟಕ ಅಂತೀರಾ? ಹಾಗಾದರೆ ಈ ಸ್ಟೋರಿ ನೋಡಿ. ಸ್ಯಾಂಡಲ್ವುಡ್ನ ರಾಮಾಚಾರಿ ಯಶ್ ತಾವಾಯ್ತು, ತಮ್ಮ ಸಿನಿಮಾ ಆಯಿತು ಅಂತ ಇರುವಂತಹ ವ್ಯಕ್ತಿ. ಕನ್ನಡ ಚಿತ್ರರಂಗವನ್ನ ಇಡೀ ಜಗತ್ತನ್ನೇ ನೋಡುವಂತೆ ಮಾಡ್ತೇನೆ ಎಂದಿದ್ದ ಯಶ್ KGFನಿಂದ ಅದನ್ನು ಸಾಬೀತು ಮಾಡಿಬಿಟ್ಟರು. ಮುಂದೆ ಅದನ್ನು ಕಾಪಾಡೋದಕ್ಕೆ ದೊಡ್ಡ ಕೋಟೆಯನ್ನೇ ಕಟ್ಟಿದ್ದಾರೆ. ಆದರೆ ಮಗ ಕಟ್ಟಿದ ಕೋಟೆಗೆ ಬೀಗ ಹಾಕೋ ಕೆಲಸ ಅಮ್ಮನಿಂದ ಆಗ್ತಾ ಇದೆಯಾ ಅನ್ನುವಂತಹ ಹಲ್ಚಲ್ ಈಗ ಬಹಳ ಜೋರಾಗಿ ಹಬ್ಬಿದೆ. ಯಶ್ ಕನ್ನಡದ ಕಣ್ಮಣಿ, ನಾಡು ನುಡಿಯ ಬಗ್ಗೆ ಅಪಾರವಾಗಿ ಗೌರವವನ್ನು ಇಟ್ಕೊಂಡಿರುವಂತಹ ನಟ ಯಶ್ ಅದನ್ನ ಉಳಿಸಿ ಬೆಳೆಸಿಕೊಂಡು ಹೋಗ್ತಾ ಇದ್ದಾರೆ. ಆದರೆ ಯಶ್ ಅವರಿಗೆ ಅವರ ಅಮ್ಮ ಪುಷ್ಪ ಅರುಣ್ ಕುಮಾರ್ ಅವರೇ ಕಂಟಕ ಆಗ್ತಾ ಇದ್ದಾರೆ. ಯಾಕಂದ್ರೆ ನಿಮ್ಮ ಪಾಡಿಗೆ ನೀವು ನೆಮ್ಮದಿಯಾಗಿರಿ ಅಂತ ಹಾಸನದಲ್ಲಿ ಜಮೀನು ಮನೆ ಮಾಡಿಕೊಟ್ರು, ಅಲ್ಲೂ ಯಶ್ ತಾಯಿ ಪುಷ್ಪ ಅರುಣ್ ಕುಮಾರ್ ವಿವಾದಿತ ಭೂಮಿಯನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಯಶ್ ಅವರ ತಾಯಿ ಅಂತಾನೂ ಜನ ನೋಡದೆ ಮಗ ಅಷ್ಟೆಲ್ಲ ಆಸ್ತಿ ಮಾಡಿಟ್ಟಿರೋದು ಸಾಕಾಗಿಲ್ವಾ, ಇನ್ನೂ ನಿಮಗೆ ಬೇಕಾ, ಇನ್ನೂ ನಿಮ್ಮ ದಾಹ ತೀರಿಲ್ವಾ ಅಂತ ಜನ ಚಾರ್ಜ್ ತೆಗೆದುಕೊಳ್ತಾ ಇದ್ದಾರೆ. ಯಶ್ ಅಂದ್ರೆ ಬಾಲಿವುಡ್ ಜಗತ್ತಿಗೆ ಒಂದು ಭಯ ಇದೆ. ಸ್ವತಃ ಶಾರುಖ್ ಖಾನ್ ಕೂಡ ಯಶ್ ಹೆಸರು ಕೇಳಿದ್ರೆ ಒಂದು ಕ್ಷಣ ನಡುಗ್ತಾರೆ. ಯಾಕಂದ್ರೆ ಝೀರೋ ಸಿನಿಮಾ ಮಾಡಿ ಬಾಕ್ಸ್ ಆಫೀಸ್ನಲ್ಲಿ ನಾನೇ ಹೀರೋ ಅಂತ ಬೀಗ್ತಿದ್ದಂತಹ ಶಾರುಖ್ ಖಾನ್ಗೆ ಝೀರೋ ಸಿನಿಮಾ ಎದುರು KGF cinema ಬಿಡುಗಡೆ ಮಾಡಿ ಮಣ್ಣು ಮುಕ್ಕಿಸಿದ್ದು ಇದೇ ರಾಕಿಂಗ್ ಸ್ಟಾರ್ ಯಶ್. ಈಗ ಮತ್ತದೇ ಚಾಲೆಂಜ್ ಯಶ್ಗೆ ಬಂದಿದೆ. ಆದರೆ ಈ ಬಾರಿ ಹೀರೋ ಬೇರೆ, ಸಿನಿಮಾ ಬೇರೆ. ಅದು ರಣವೀರ್ ಸಿಂಗ್ ಸಿನಿಮಾ, ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ರೆಕಾರ್ಡ್ ಬರೆದಿರುವಂತಹ ದುರಂಧರ್ ಸಿನಿಮಾ. ಒಂದು ಕಡೆ ಯಶ್ಗೆ ಅಮ್ಮ ಪುಷ್ಪಾವತಿ ಕೊಡೋ ಫ್ಯಾಮಿಲಿ ಟೆನ್ಷನ್ ಆದರೆ, ಮತ್ತೊಂದು ಕಡೆ ಇಡೀ ಬಾಲಿವುಡ್ ತನ್ನ ವಿರುದ್ಧ ತೊಡೆತಟ್ಟಿ ನಿಲ್ಲುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಅದಕ್ಕೆ ಕಾರಣ ಅಂದು ಶಾರುಖ್ ಖಾನ್ಗೆ ಖಾಲಿ ತಟ್ಟೆಯಲ್ಲಿ ಕಳಿಸಿದಂತಹ ಯಶ್ಗೆ ಇಂದು ರಣವೀರ್ ಸಿಂಗ್ ದುರಂಧರ್ ಸಿನಿಮಾದಿಂದ 30 ದಿನದಲ್ಲಿ KGF ದಾಖಲೆ ಮುರಿದು ಚೆಕ್ಮೇಟ್ ಇಟ್ಟಿದ್ದಾರೆ.
ಬಾಕ್ಸ್ ಆಫೀಸ್ನಲ್ಲಿ ಈಗ ಧುರಂಧರ್ ಆರ್ಭಟವೇ ಎಲ್ಲ ಕಡೆಯಲ್ಲೂ ಕೇಳಿ ಬರ್ತಾ ಇದೆ. ಈ ಸಿನಿಮಾ ಬಂದು 30 ದಿನಗಳಲ್ಲಿ KGF 2 ದಾಖಲೆಯನ್ನ ಮುರಿದು ಪುಡಿ ಪುಡಿ ಮಾಡಿದೆ. ಅತಿ ಹೆಚ್ಚು ಗಳಿಕೆ ಕಂಡ ಭಾರತೀಯ ಸಿನಿಮಾಗಳ ಪಟ್ಟಿಯಲ್ಲಿ ಕನ್ನಡದ KGF 2 5ನೇ ಸ್ಥಾನದಲ್ಲಿದ್ದು, ಈ KGF 2 ಚಿತ್ರ 1200 ಕೋಟಿ ರೂಪಾಯಿಗಳನ್ನು ಅವತ್ತು ಕಲೆಕ್ಷನ್ ಮಾಡಿತ್ತು. ಆದರೆ ಈಗ ಧುರಂಧರ್ ಸಿನಿಮಾ 1017 ಕೋಟಿ ರೂಪಾಯಿಗಳನ್ನು ಕಲೆಕ್ಷನ್ ಮಾಡಿ ಯಶ್ ಸಿನಿಮಾವನ್ನ ಹಿಂದಿಕ್ಕಿದೆ. ಈಗ ಧುರಂಧರ್ ಚಾಪ್ಟರ್ 2 ಬಗ್ಗೆ ಇಡೀ ಸಿನಿ ಪ್ರೇಕ್ಷಕರ ಗಣ ಕಣ್ಕಟ್ಟಿ ಕಾಯ್ತಾ ಇದೆ. ಧುರಂಧರ್ ಮಾಡಿದಂತಹ ಮೋಡಿ ಹೇಗಿದೆ ಅಂದರೆ KGF chapter 2 cinema ಬಿಡುಗಡೆಯ ವೇಳೆ ಇದೇ ಕ್ರೇಜ್ನಂತೆಯೇ ಅವತ್ತು ಕೂಡ ಕ್ರೇಜ್ ಉಳಿಯುತ್ತಾ ಅನ್ನುವಂತಹ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಮಾರ್ಚ್ 19ಕ್ಕೆ ಯಕ್ಷರ ಬಹುನಿರೀಕ್ಷಿತ ಸಿನಿಮಾ ಟಾಕ್ಸಿಕ್ ರಿಲೀಸ್ ಆಗುತ್ತೆ. ಅದೇ ದಿನ ಯಶ್ ಎದುರು ರಣವೀರ್ ಸಿಂಗ್ ಧುರಂಧರ್ 2 ಕೂಡ ತೆರೆ ಕಾಣುತ್ತಿದೆ. ಹೀಗಾಗಿ ಅಂದು ಶಾರುಖ್ ಖಾನ್ಗೆ ಬಾಕ್ಸ್ ಆಫೀಸ್ನಲ್ಲಿ ಚಡಿಯೇಟು ಕೊಟ್ಟಿದ್ದಂತಹ ಯಶ್ಗೆ ಈ ಬಾರಿ ರಣವೀರ್ ಸಿಂಗ್ ಸವಾಲು ಹಾಕಿದ್ದಾರೆ ಅಂತ ಬಣ್ಣದ ಜಗತ್ತು ಮಾತನಾಡಿಕೊಳ್ತಾ ಇದೆ. Film bureau, Rebel TV, Bengaluru.